ಎಲ್ಲರೂ ಕಲಿಯುವಂತ ಅವಶ್ಯಕತೆ ಬಹಳ ಐತಿ. ಯಾಕಪ್ಪ ಅಂತಂದ್ರ ವ್ಯಾಪಾರಸ್ಥರಿಗೆ ಉದ್ಯೋಗ ಚಾಲು ಆಗೋದು ಮುಂಜಾನೆ ಒಂಬತ್ತು ಗಂಟೆ ಹತ್ತು ಗಂಟೆ ಅಂದ್ರ, ಆದ್ರ ರೈತರಿಗೆ ಉದ್ಯೋಗ ಚಾಲು ಆಗೋದು ಎದ್ದು ಕೂಡ್ಲೇನ ಉದ್ಯೋಗ ಚಾಲು ಅವ್ರದ್ದು. ಅಂತ ಎಲ್ಲಾ ಉದ್ಯೋಗಗಳನ್ನ ಮನಿ ಮಕ್ಕಳನ್ನ ಸಾಲಿಗೆ ಬಿಡೋದು ಎಲ್ಲಾ ಬದಿಗೆ ಒತ್ತಿ ಇವತ್ತು ರೈತ ತನ್ನ ಉಳಿವಿಗಾಗಿ ತಾನ ಬೆಳೆದಿರ್ತಕ್ಕಂಥ ಎಲ್ಲಾ ಮಳಿ ಗಾಳಿ ಬಿಸಿಲನ್ನ ತಡ್ಕೊಂಡು ಕೈಗೆ ಬಂದ ಫಸಲಿನ ಬೆಲೆಗಾಗಿ ಇವತ್ತ ಒಂದು ರಸ್ತೆ ಮೇಲೆ ಬಂದು ಹೋರಾಟ ಮಾಡಕತ್ತಾನಪ್ಪ ಅಂತಂದ್ರ.